ಗುರುಭ್ಯೋ ನಮಃ. ನಾನು ಕಶ್ಯಪ ಬ್ರಹ್ಮನ ಮಗ, ಜಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅತಿಥಿಯ ಮಕ್ಕಳ ಅಟ್ಟಹಾಸವನ್ನ ಸುಟ್ಟು ಆದಿತ್ಯನ ಅಟ್ಟಹಾಸವನ್ನ ಮಟ್ಟ ಹಾಕಿದ ಪರಾಕ್ರಮಿ, ಅತಳ ವಿತಳ ಸುತಳ ರಸಾತಳ ಮಹಾತಳ ತಳ ತಳ ಪಾತಾಳಗಳನ್ನ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಿ. ಅಡಿ ಇಟ್ಟರೆ ನಡುಗುವುದು ಭೂಮಿ, ತಲೆ ಎತ್ತಿದರೆ ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಈ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನ ಪಾಲಿಸುತ್ತಿರುವಾಗ ಯಕಶ್ಚಿತ ಯಕಶ್ಚಿತ ನನ್ನ ಮಗ, ನಾ ಜನ್ಮ ಕೊಟ್ಟ ನನ್ನ ಮಗ, ನನ್ನ ಅಂಶವನ್ನು ಬೆಳಗಬೇಕಾದಂತಹ ನನ್ನ ಕುಮಾರ, ಇವನಿಂದ ಇವನಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದಾದರೆ ಛೇ! ಇದೊಂದು ಬದುಕೆ, ಇದೊಂದು ಬದುಕೆ, ಇದೊಂದು ಜನ್ಮವೇ? ಇದೆಂಥ ವಿಧಿ, ಇದೆಂಥ ದುರ್ವಿಧಿ, ಇದೆಂಥ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನ್ನೆದುರಾಗಿ ನಿಂತು ಕಾಡ್ತಾ ಇದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವಾಗಿಸಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನು ಹೆದರಿಸುವ ಧೈರ್ಯ ತಂದಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬಾರದಂತೆ ತಡೆದಿದೆ. ಅದಾವ ಶಕ್ತಿ ನನಗೆ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಹ ಹ ಅವನೇ ಅವನೇ ಆ ದುಷ್ಟನೇ, ಆ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲೆ ಎಲವ ಹರಿ, ಕಪಟಿ, ವಂಚಕ, ನನ್ನ ಮಗನ ಹೃದಯಾಂತರಳವನ್ನ ಹೊಕ್ಕಿ ಅವನ ತಲೆಯನ್ನ ಕೆಡಿಸಿ ಮನ ಬಂದಂತೆ ಆಟ ಆಡಿಸುವಿಯಾ? ನಿನಗೆ ನಿಜವಾದ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ಆಗಿದ್ದರೆ, ನನ್ನಂಥ ನಿಜವಾದ ಗಂಡು ನೀನಾಗಿದ್ದರೆ ಬಾ, ನನ್ನೆದುರಿಗೆ ಬಾ, ಬಂದು ನನ್ನ ಎದುರಿಗೆ ಬಂದು ನಿಲ್ಲ. ನಿನ್ನ ಉದರವನ್ನ ಬಗೆದು ನಿನ್ನ ಕರುಳನ್ನ ಮಾಲೆಯಾಗಿ ಮಾಡಿ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯ ಕಶ್ಯಪುವೇ ಅಲ್ಲ, ಹಿರಣ್ಯ ಕಶ್ಯಪುವೇ ಅಲ್ಲ. <laughs> ಧನ್ಯವಾದ.